ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತೆ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ subbu ಮನೆಯವರು, ವರ್ಧ, savithri ಮತ್ತು ವಂದನ ಎಲ್ಲರೂ ಕೂಡ ಒಂದು ಕಡೆ ಸೇರಿರ್ತಾರೆ. ಆಗ ಪದ್ದವರು ಎಲ್ಲ ಯಾಕೆ ಈ ಥರ ಆಗ್ತಿದೆ, ಈ ರೀತಿ ನಮಗೆ ಯಾಕೆ ಈ ಥರ ಆಯಿತು ಅಂತ ಯೋಚನೆ ಮಾಡ್ತಾ ಮಾತಾಡ್ತಾ ಇರ್ತಾರೆ. ಆಗ ವಿಶಾಲಾಕ್ಷಿ ಅವರು, ಹೌದು ನಮ್ಮ ಮನೆ ಮೇಲೆ ಯಾರ್ದೋ ಕಣ್ಣು ಬಿದ್ದಿದೆ ಅಂತ ಅನ್ಸುತ್ತೆ, ಯಾಕೆ ನಮ್ಗೆ ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ ಅಂತ ತುಂಬಾ ಬೇಜಾರಲ್ಲಿ ಹೇಳ್ತಾ ಇರ್ತಾರೆ. ಆಗ ಧನಲಕ್ಷ್ಮಿ ಅವರು, ಅಲ್ಲ ಒಬ್ರಿಗೆ ಈ ಥರ ಆದರೆ ಏನೋ ಆಯಿತು ಬಿಡು ಅಂತ ಹೇಳ್ಬೋದು, ಆದರೆ ಎಲ್ರಿಗೂ ಒಂದೇ ಸಲ ಈ ಥರ ತೊಂದರೆ ಆಗ್ತಿದೆ ಅಂತಂದರೆ ಏನಿರ್ಬೋದು ಅಂತ ಹೇಳ್ತಾ ಇರ್ತಾರೆ. ಆಗ subbu ಅವರು, ಅದನ್ನೆಲ್ಲ ಮೊದಲು ಬಿಡಿ, ಅದನ್ನ ನಾವು ಮನೆಗೆ ಹೋದಾಗ ಯೋಚನೆ ಮಾಡೋಣ, ನೀವು ಆರಾಮಾಗಿರಿ ಅಂತ ಹೇಳ್ತಾರೆ. ನಂತರ subbu ಅವರು, ಅಲ್ಲ ಮೇಡಮ್ ನೀವು ಈ ಥರ ಬಂದಿದ್ದೀರಲ್ವಾ, ಎಲ್ಲರೂ ಒಂದೇ ಸಲ ಈ ರೀತಿ ಬಂದು ನಮ್ಮನ್ನು ಕಾಪಾಡಿದ್ರಿ ಅಲ್ವಾ, ಇದೆಲ್ಲ ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ತಾರೆ. ಆಗ ವಂದನವರು, ನೋಡು subbu, ನಮಗೆ ಏನೂ ಗೊತ್ತಿಲ್ಲ, shravani ಹೇಳಿದ್ಲು ಅಂತ ನಾವು ಬಂದ್ವಿ ಅಂತ ಹೇಳ್ತಾರೆ. ಆಗ savithri ಅವರು, ಹೌದು ಅಣ್ಣ, shravani ಫೋನ್ ಮಾಡಿಬಿಟ್ಟು ನೀವೆಲ್ಲರೂ ತೊಂದರೆನಲ್ಲಿ ಇದ್ದೀರಾ ಅಂತ ಹೇಳಿದ್ರು, ಅದಕ್ಕೆ ನಾವು ಬಂದ್ವಿ ಅಂತ ಹೇಳ್ತಾರೆ. ಆಗ ಪದ್ದು ಅವರು, ಹೌದು shravani ಅಮ್ಮವರು ನಮ್ಮನೆ ಸೊಸೆ ಅಷ್ಟೇ ಅಲ್ಲ, ದೇವತೆ ಕೂಡ, ಜೊತೆಗೆ ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅಂತ ಹೇಳ್ತಾರೆ ಅಲ್ವಾ, ಅದಕ್ಕೆ ತಾಯಿಯಂತೆ ಮಗಳು, ದೊಡ್ಡ ಮನೆ ಕೈಗಳು ನಿಜವಾಗ್ಲೂ ಕೈ ಹಿಡಿಯೋದ್ರಲ್ಲಿ ಹಿತ್ತಿದ ಕೈಯೋ, ನಿಜವಾಗ್ಲೂ ಕಾಪಾಡೋದ್ರಲ್ಲಿ ದೊಡ್ಡ ಕೈಗಳು ಅಂತ ಹೇಳಿ ಹೊಗಳ್ತಾ ಇರ್ತಾರೆ. ಈ ಕಡೆ ಬ್ಯಾಂಕ್ ಕಡೆಯಿಂದ ಮನೆನ ಡೆಮಾಲಿಷಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ. ಆಗ shravani ಅವರು ಕೂಡ ಮಾತಾಡ್ತಿರ್ತಾರೆ, ಅಲ್ಲ ಏನ್ ಹೇಳ್ತಾ ಇದ್ದೀರಾ ನೀವು, ಈ ಮನೆ ಮೇಲೆ ಲೋನ್ ಇದೆಯಾ, ಏನ್ ಹೇಳ್ತೀರಾ ನೀವು ಅಂತ ಹೇಳ್ತಾರೆ. ಹೌದು ಮೇಡಮ್ ಲೋನ್ ಇದೆ, ಬೇಕಾದ್ರೆ ಡಾಕ್ಯುಮೆಂಟ್ಸ್ನ ಚೆಕ್ ಮಾಡಿ ಅಂತ ಹೇಳ್ತಾರೆ. ಆಗ shravani ಅವರು, ಅಲ್ಲ ಇದು ತುಂಬಾನೇ ಹಳೆ ಮನೆ, ಅಷ್ಟಕ್ಕೂ ಇಂದ್ರಮ್ಮ ಅವ್ರಿಗೆ 8-10 ಮನೆಗಳಿದೆ, ಅದನ್ನೆಲ್ಲಾನು ಕೂಡ ಬಾಡಿಗೆ ಕೊಟ್ಟಿದ್ದಾರೆ, ಅಂತ ಅವಶ್ಯಕತೆ ಆದ್ರೂ ಏನಿರುತ್ತೆ, ಏನು ಹೀಗೆ ಹೇಳ್ತಿದ್ರಲ್ಲ ಅಂತ ಹೇಳ್ತಾರೆ. ಮೇಡಮ್ ನೀವು ಒಂದ್ಸಲ ಡಾಕ್ಯುಮೆಂಟ್ನ ಚೆಕ್ ಮಾಡಿ ಹೇಳಿ, ಬ್ಯಾಂಕಿಂದನೇ ಮೇಲ್ ಅಧಿಕಾರಿಗಳಿಂದ ಆರ್ಡರ್ ಬಂದಿದೆ ಅಂತ ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ಕಾಂತಮ್ಮ ಮತ್ತೆ ಇಂದ್ರಮ್ಮ ಒಂದ್ ಕಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ಇಂದ್ರಮ್ಮ ಅವರು, ಅಲ್ಲ ಬ್ರೋ ಇವರು ಈ ತರ ಮಾಡ್ತಾರೆ ಅಂದ್ರೆ ಮನೆನ ಉಳ್ಸಲ್ಲ ತಾನೆ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಅಯ್ಯೋ ನೀನ್ ಯಾಕೆ ಟೆನ್ಷನ್ ಮಾಡ್ಕೊಡ್ತೀಯಾ, ಆ ಥರ ಏನೂ ಆಗೋದಿಲ್ಲ, ಆ vijiyambika ಇದ್ದಾಳಲ್ಲ ಪ್ರಳಯಾಂತಕಿ, ಮುಂದೆ ಒಂದ್ ಗುರಿನ ಇಟ್ರೆ ಹಿಂದೆ 3 ಗುರಿನ ಇಟ್ಟಿರ್ತಾಳೆ, ಅದು ಕೂಡ ವರ್ಕ್ ಆಗಿಲ್ಲ ಅಂತಂದ್ರೆ ಅಕ್ಕಪಕ್ಕದಲ್ಲಿ ನೂರಾರು ಗುರಿನ ಇಟ್ಟಿರ್ತಾಳೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಬಿಡು ಬ್ರೋ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮವರು, ಅಲ್ಲ ಬ್ರೋ ಮನೆ ಏನಾದರೂ ಉರುಳಿಸ್ಬಿಟ್ರೆ ಏನ್ ಮಾಡೋದು, ತುಂಬಾ ಕಷ್ಟಪಟ್ಟು ಕಟ್ಟಿರೋ ಮನೆ ಇದು ಅಂತ ಹೇಳ್ತಾರೆ. ಕಾಂತಮ್ಮವರು, ಅಯ್ಯೋ ಬ್ರೋ ಇದು ತುಂಬಾ ಹಳೆ ಮನೆ ಅಲ್ವಾ, ಇಂಥ ಮನೆ ಹೋದ್ರೇನೋ 4 ಮನೆನ vijiyambika ಕಟ್ಟಿಸ್ಕೊಳ್ತಾಳೆ, ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು ಬ್ರೋ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ shravani ಅವರು ಗಿರೀಶನ್ನ ಜೀಪ್ ಹತ್ರ ಮಾತಾಡ್ತಾ ಇರ್ತಾರೆ. ಅಲ್ಲ ನೀವು ಈ ಥರ ಮಾತಾಡ್ತಿರಲ್ಲ, ನಾನು ಯಾವುದೇ ಕಾರಣಕ್ಕೂ ಕೂಡ ಡೆಮಾಲಿಷಸ್ ಮಾಡೋದಕ್ಕೆ ಬಿಡೋದಿಲ್ಲ, ನಿಮ್ಮ ಆಫೀಸ್ ಕಡೆಯಿಂದ ಯಾರು ಅಧಿಕಾರಿನೂ ಕೂಡ ಬಂದಿಲ್ಲ, ಹೀಗಿರ್ಬೇಕಾದ್ರೆ ಹೇಗೆ ಹೇಳ್ತೀರಾ ನೀವು ಅಂತ ಹೇಳ್ತಾರೆ. ಅದಕ್ಕೆ ಯಾಕೆ ಮೇಡಮ್ ಈ ಥರ ಮಾತಾಡ್ತೀರಾ, ನಮಗೆ ಆರ್ಡರ್ ಬಂದಿದೆ, ನಮ್ಮ ಚೀಪು ಇನ್ನೇನು ಬರ್ತಾರೆ, ಬಂದೇ ಬಿಟ್ರು ನೋಡಿ, ಅವ್ರ ಜೊತೆ ನೀವೇ ಮಾತಾಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ವರಲಕ್ಷ್ಮಿ ಕೂಡ ಬಂದ್ಬಿಡ್ತಾರೆ. ವಿಶಾಲಾಕ್ಷಿ ಅವರು, ಜೋರಾಗಿ ಮಳೆ ಬಂದು ನಿಂತಂಗಾಯ್ತು, ಹೇಗೋ ದೇವರಾಗಿ ಬಂದು ನೀವು ಕಾಪಾಡಿದ್ರಿ, ನಮ್ಮನೆ ಸೊಸೆ ನಮಗೆ ತಾಯಿ ಆಗ್ಬಿಟ್ರು ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾ ಇರ್ತಾರೆ. ಆಗ ವಂದನವರು, ಯೋಚನೆ ಮಾಡಬೇಡಿ, ಎಲ್ಲದಕ್ಕೂ ಕೂಡ ಉತ್ತರ ಕೊಡೋಂಥ ಸಮಯ ಬಂದೇ ಬರುತ್ತೆ, ಕಾಲ ಹೀಗೆ ಇರೋದಿಲ್ಲ, ನೀವು ಆರಾಮಾಗಿ ಮನೆಗೆ ಹೋಗಿ ಅಂತ ಹೇಳ್ತಾರೆ. ಆಗ subbu ಅವರು ಸರಿ ಮೇಡಮ್, ಈ ವಿಷಯನ ಯಜಮಾನ್ರಿಗೆ ಹೇಳೋದು ಬೇಡ ಅಂತ ಹೇಳ್ತಾರೆ. ಆಯಿತು subbu, ನಾನೇನು ಹೇಳೋದಿಲ್ಲ, shravani ಹತ್ರ ಮಾತಾಡ್ತೀನಿ ನಾನು, ನೀವಿನ್ನ ಹೊರಡಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಈ ಕಡೆ ವರಲಕ್ಷ್ಮಿ ಬಂದ ತಕ್ಷಣ shravani ಅವರು, ಏನು ವರ ನೀನೇನ ಈ ಥರ ಆರ್ಡರ್ ಕೊಟ್ಟಿರೋದು, ನಿನ್ನ ಮನೆನ ನೀನೇ ಡೆಮಾಲಿಷಸ್ ಮಾಡ್ತಿದ್ಯಾ, ಏನು ಕತೆ ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಅವರು, ಅದಕ್ಕೆ ನನಗೆ ಈ ವಿಷಯದ ಬಗ್ಗೆ ಏನೂ ಗೊತ್ತಿಲ್ಲ, ಅಲ್ಲ ಗಿರಿ ಏನಿದೆಲ್ಲ ನನಗೆ ವಿಷಯನೇ ಗೊತ್ತಿಲ್ವಲ್ಲ ಅಂತ ಹೇಳ್ತಾರೆ. ಅಲ್ಲ ಮೇಡಮ್, ನೀವೇ ತಾನೇ ಬೆಳಗ್ಗೆ ಪೇಪರ್ಸ್ಗೆಲ್ಲ ಸೈನ್ ಹಾಕಿ ಆರ್ಡರ್ ಕೊಟ್ಟಿರೋದು ಅಂತ ಹೇಳ್ತಾರೆ. ಅಲ್ಲ, ಪೇಪರ್ಸ್ನೆಲ್ಲ ನೀಟಾಗಿ ಚೆಕ್ ಮಾಡಿದ್ದೀವಿ ಅಂತ ಅಂದಿದ್ದಕ್ಕೆ ನಾನು ಸೈನ್ ಮಾಡಿದ್ದೀನಿ, ಅಷ್ಟಕ್ಕೂ ನಾನು ಈ ಮನೆ ಪೇಪರ್ಸ್ನ ನೋಡೇ ಇಲ್ವಲ್ಲ, ಏನು ಮಾತಾಡ್ತೀರಾ ಗಿರಿ ನೀವು ಅಂತ ಹೇಳ್ತಾರೆ. ಆಗ ಗಿರಿ ಅವರು, ಅಲ್ಲ ಮೇಡಮ್, ನಮಗೆ ಮೇಲಧಿಕಾರಿಗಳಿಂದ ಆರ್ಡರ್ ಬಂದಿದೆ, ಸ್ಟ್ರಿಕ್ಟಾಗಿ ಆಕ್ಷನ್ ತಗೋಬೇಕು ಅಂತ, ಯಾವುದೇ ಥರ ಇನ್ಫ್ಲೂಯೆನ್ಸ್ ಬಂದರೂ ಕೂಡ ಯಾವುದೇ ಕಾರಣಕ್ಕೂ ನಿಲ್ಲಿಸೋ ಆಗಿಲ್ಲ, ಆ ರೀತಿ ಆಕ್ಷನ್ ತಗೋಬೇಕು ಅಂತ ಆರ್ಡರ್ ಬಂದಿದೆ ಮೇಡಮ್, ಅದಕ್ಕೆ ನೀವು ಸೈನ್ ಹಾಕಿದ್ದೀರಾ, ನಾವು ಈ ಮನೆನ ಡೆಮಾಲಿಷಸ್ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಮತ್ತು shravani ಅವರು ಫುಲ್ ಶಾಕ್ ಆಗಿಬಿಡ್ತಾರೆ. ಇದು ನೋಡಿದಂಥ ಇಂದ್ರಮ್ಮವರು ಕೂಡ ಎಲ್ಲಿ ಮನೆನ ಉರುಳಿಸ್ಬಿಡ್ತಾರಂತ ಅವರು ಕೂಡ ಶಾಕ್ ಆಗಿಬಿಡ್ತಾರೆ. ಆಗ ಗಿರಿ ಅವರು, ನೋಡಿ ಮೇಡಮ್, ಇದು ನಿಮ್ಮ ಮನೆ, ನಿಮ್ಮ ಮನೆನ ನೀವೇ ಉಳಿಸೋದಕ್ಕೆ ಬಿಡೋದಿಲ್ಲ ಅಂತ ನಿಮ್ಮ ಗಮನಕ್ಕೆ ತಂದಿಲ್ಲ ಅಷ್ಟೇ, ಮೇಲಧಿಕಾರಿಗಳಿಂದ ನಮಗೆ ಆರ್ಡರ್ ಬಂದಿದೆ, ನಾವು ಇದನ್ನ ಡೆಮಾಲಿಷಸ್ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ shravani ಅವರು, ಅಲ್ಲ ರೀ, ಇಂಥ ವಿಷಯನ ನಿಮ್ಮ ಚೀಫ್ಗೆ ಹೇಳ್ಬೇಕು ತಾನೆ, ಹೇಳಿ ಸುಮ್ಮನಿದ್ರಲ್ಲ ನೀವು ಅಂತ ಹೇಳ್ತಾರೆ. ಅಷ್ಟರಲ್ಲಿ ವರಲಕ್ಷ್ಮಿ ಅವ್ರಿಗೆ ಒಂದು ಫೋನ್ ಕೂಡ ಬರುತ್ತೆ. ನೋಡಿ ಮೇಡಮ್, ಕರೆಕ್ಟ್ ಸಮಯಕ್ಕೆ ಫೋನ್ ಕೂಡ ಬಂದಿದೆ, ರಿಸೀವ್ ಮಾಡಿ ಮಾತಾಡಿ ಅಂತ ಹೇಳ್ತಾರೆ. ಆಗ ಹೆಡ್ ಆಫೀಸ್ ಅವರು ಫೋನ್ ಕೂಡ ಮಾಡಿರ್ತಾರೆ. ನೋಡಿ ವರಲಕ್ಷ್ಮಿ ಅವರೇ, ಬೆಳಗ್ಗೆ ಆರ್ಡರ್ ಪಾಸ್ ಆಗಿತ್ತಲ್ಲ, ಆ ಕೆಲಸ ಎಲ್ಲ ಕೂಡ ಮುಗಿತಾ, ಅರ್ಧ ಗಂಟೆನಲ್ಲಿ ಎಲ್ಲ ಕೆಲಸನೂ ಕೂಡ ಮುಗಿಸ್ಬೇಕು ನೀವು ಅಂತ ಹೇಳಿ ಫೋನನ್ನು ಕಟ್ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ವರಲಕ್ಷ್ಮಿ ಅವರು ಮಾತಾಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಸಾಧ್ಯ ಆಗೋದಿಲ್ಲ. ಈ ಕಡೆ ನಂದಿನಿ ಅವರು subbu ಅವ್ರಿಗೆ ಫೋನ್ ಮಾಡ್ತಾರೆ. ಆಗ subbu ಕೂಡ ರಿಸೀವ್ ಮಾಡಿ ಮಾತಾಡ್ತಾರೆ. subbu ಆರಾಮಾಗಿದೆಯಾ, ಏನಾಯಿತು ಪ್ರಾಬ್ಲಮ್ ಅಂತ ಕೇಳ್ತಾರೆ. ಆಗ subbu ಅವರು, ಏನಿಲ್ಲ ಮೇಡಮ್, ಏನೋ ಮನೆಯಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಿದೆ, ಇದ್ದಕ್ಕಿದ್ದಂಗೆ ಈ ಥರ ಎಲ್ಲ ಶುರುವಾಗ್ಬಿಟ್ಟಿದೆ, ಏನು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, ಅಲ್ಲ subbu, ಎಲ್ಲ ಆರಾಮ್ ತಾನೆ, ಏನಾಯಿತು ಕರೆಕ್ಟಾಗಿ ಹೇಳು ನೀನು ಅಂತ ಹೇಳ್ತಾರೆ. ಆಗ subbu ಅವರು, ಏನು ಅಂತಾನೆ ಅರ್ಥ ಆಗ್ತಿಲ್ಲ ಮೇಡಮ್, ಮನೆ ಹತ್ರ ಸ್ವಲ್ಪ ಗಲಾಟೆ ಆಗ್ತಿದೆಯಂತೆ, ವರದಾ ಫ್ರೆಂಡು ಫೋನ್ ಮಾಡಿದ್ರು, ಬ್ಯಾಂಕ್ನವ್ರು ಕೂಡ ಮನೇನ ಡೆಮಾಲಿಷಸ್ ಮಾಡಿಸ್ಬೇಕು ಅಂತ JCBನ ಕೂಡ ಕರೆಸಿದಾರಂತೆ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, ನೋಡು subbu, ನೀನು ಧೈರ್ಯವಾಗಿರೋ, ಇದೆಲ್ಲ ವಿಜಯಾಂಬಿಕನ ಆಟ, ಅವಳ ಆಟನ ಶುರು ಮಾಡಿದಾಳೆ, ಅವಳ ಆಟಕ್ಕೆ ಹೇಗೆ ಚಾಟಿ ಏಟನ್ನ ಕೊಡಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ನೀನು ಧೈರ್ಯವಾಗಿರೋ subbu ಅಂತ ಹೇಳ್ತಾರೆ. ಆಗ subbu ಅವರು ಸರಿ ಅಮ್ಮೋರೆ ಅಂತ ಹೇಳ್ತಾರೆ. ಈ ಧೈರ್ಯ ಯಾವಾಗಲೂ ಕೂಡ ಇರಬೇಕು, ನೀನು ಆರಾಮಾಗಿ ಮನೆಗೆ ಹೋಗು, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಫೋನನ್ನು ಇಡ್ತಾರೆ. ನಂತರ ಈ ವಿಷಯನ ಹೇಗಾದರೂ ಮಾಡಿ veeruಗೆ ಹೇಳಬೇಕು, ಇಲ್ಲ ಅಂತಂದರೆ ಏನು ಮಾಡೋದಕ್ಕಾಗೋದಿಲ್ಲ, ಹೇಗೆ ಹೇಳೋದು ಅಂತ ಯೋಚನೆ ಮಾಡಿಬಿಟ್ಟು veeru ಅವ್ರಿಗೆ ಹೇಳೇ ಬಿಡ್ತಾರೆ. veeru ಅವ್ರಿಗೆ ಹೇಳೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ shravani ಅವರು ಮತ್ತು ವರಲಕ್ಷ್ಮಿ ಅವರು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಇಂದ್ರಮ್ಮ ಅವರು ನಾವು ಹೋಗೋಣ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಹೌದು ನಾವು ಇವಾಗ ಹೋಗ್ಬಿಟ್ಟು ಸರಿಯಾಗಿ ಮಾತಾಡಬೇಕು ಬ್ರೋ ಅಂತ ಹೇಳ್ತಾರೆ. ಸರಿ ಆಯಿತು ಬ್ರೋ, ನಾವಿವಾಗ ಬೆಂಕಿ ಬಿರುಗಾಳಿಯಾಗಿ ಭಸ್ಮ ಮಾಡೋಣ ಅಂತ ಹೇಳ್ಬಿಟ್ಟು ಇಂದ್ರಮ್ಮ ಅವ್ರು ಹೇಳ್ತಾರೆ. ಆಗ ಕಾಂತಮ್ಮವರು ಸರಿ ನಡಿ ಬ್ರೋ ಅಂತ ಹೇಳ್ಬಿಟ್ಟು ಇಬ್ಬರು ಬರ್ತಾರೆ. ಆಗ ಇಂದ್ರಮ್ಮ ಅವರು, ಹಾಳಾಗೋಯ್ತು, ಎಲ್ಲಾನು ಕೂಡ ಹಾಳಾಗೋಯ್ತು, ನಮ್ಮ ಮನೆ ಬೆಳಗ್ತೀನಿ ಅಂತ ಬಂದು ನಮ್ಮ ಮನೆನೇ ಹಾಳು ಮಾಡೋದಕ್ಕೆ ಹೊರಟಿದ್ದಾಳೆ ಇವಳು, ಇವಳು ನಿಜವಾಗ್ಲೂ ಇವಳು ಒಳ್ಳೆ ಸೊಸೆನಾ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಅಯ್ಯೋ ಬ್ರೋ, ನೀನೇನೋ ಹೇಳ್ತಾ ಇದ್ದೆ ಅಲ್ವಾ, ಮನೆ ಹಾಳಿ ಮನೆ ಹಾಳಿ ನನ್ನ ಸೊಸೆ ಅಂತ, ನಾನು ಅವಾಗ ನಂಬ್ತಾ ಇರಲಿಲ್ಲ, ಇವಾಗ ನಿಜವಾಗ್ಲೂ ಗೊತ್ತಾಗ್ತಿದೆ ನಿಮ್ಮ ಸೊಸೆ ನಿಜವಾಗ್ಲೂ ಮನೆ ಹಾಳಿನೇ ಅಂತ ಹೇಳ್ತಾರೆ. ಅದಕ್ಕೆ ಸೊಸೆನ ಹುಡುಕಿ ತಡ್ಕಿ ತರಬೇಕು ಅನ್ನೋದು ಅಂತ ಹೇಳ್ತಾರೆ. ಹಾಗೆ ಇಂದ್ರಮ್ಮ ಅವರು, ನಾವು ಇವಳನ್ನ ತಗೊಂಬಂದ್ವಾ, ಇವಳು ಹೇಗೆ ಬಂದ್ಲು ಅಂತ ನಿಂಗೆ ಗೊತ್ತಲ್ವಾ, ನನ್ನ ಮಗನ ತಲೆ ಕೆಡಿಸಿ ಲವ್ವು ಡವ್ವು ಅಂತ ಅನ್ಕೊಂಡು ಈ ಪುಣ್ಯಾತ್ಗೀತಿಯ ಅಪ್ಪ ಅಮ್ಮ ದೊಡ್ಡೋರು ಇಲ್ದೇನೆ ಮದುವೆ ಮಾಡಿಸಿದ್ಲು ಅಂತ ಹೇಳ್ಬಿಟ್ಟು shravani ಗೆ ಹೇಳ್ತಾರೆ. ಆಗ shravani ಅವರು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರ್ತೀರಾ ಅಂತ ಹೇಳ್ಬಿಡ್ತಾರೆ. ಆಗ ಕಾಂತಮ್ಮ ಮತ್ತೆ ಇಂದ್ರಮ್ಮ ಸುಮ್ಮನಾಗ್ಬಿಡ್ತಾರೆ. ಅಲ್ಲವರ ಇದೆಲ್ಲ ಹೇಗಾಯ್ತು, ಅಷ್ಟಕ್ಕೂ ಮನೆ ಡಾಕ್ಯುಮೆಂಟ್ಸು ಬ್ಯಾಂಕಿಗೆ ಹೇಗೋಯ್ತು, ಏನು ಕತೆ ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಅವರು, ನನಗೂ ಗೊತ್ತಿಲ್ಲ ಅದಕ್ಕೆ ಇದೆಲ್ಲ ಹೇಗಾಯ್ತು ಅಂತ, ಅಷ್ಟಕ್ಕೂ ಏನು ಅಂತಾನೆ ಸರಿಯಾಗಿ ಅರ್ಥ ಆಗ್ತಿಲ್ಲ, ನಮ್ಮಲ್ಲಿ ಸಮಯ ಕೂಡ ಇಲ್ಲ, ಅದರಲ್ಲೂ ಇದ್ರಾಗೆ 3 ನೋಟಿಸ್ ಕೂಡ ಬಂದಿದೆ, ಕೋರ್ಟ್ ಆರ್ಡರ್ ಕೂಡ ಆಗಿದೆ ಅಂತ ಹೇಳ್ತಾರೆ. ಆಗ ಗಿರಿ ಇದ್ದವರು, ನೋಡಿ ಮೇಡಮ್ ಅಷ್ಟೇ ಅಲ್ಲ, ಮೇಲೆ ಅಧಿಕಾರಿಗಳಿಂದ ಸ್ಟ್ರಿಕ್ಟಾಗಿ ಆರ್ಡರ್ ಬಂದಿದೆ, ನಾವು ಈ ಮನೆನ ಡೆಮಾಲಿಷಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಅವರು, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಮನೆನ ಡೆಮಾಲಿಷಸ್ ಮಾಡೋದಕ್ಕೆ ಬಿಡೋದಿಲ್ಲ, ಆ ಥರ ಏನಾದರೂ ಆದರೆ ಒಂದು ವೇಳೆ ನಾನು ಕೆಲಸನ ಬಿಟ್ಬಿಡ್ತೀನಿ, ನನ್ನ ಮನೆನ ನಾನೇ ಉಳ್ಸೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ ಗಿರಿ ಅವರು, ನೋಡಿ ಮೇಡಮ್ ನೀವು ಕೆಲಸ ಬಿಡ್ಬೋದು, ಆದರೆ ನಾನು ಮಾತ್ರ ನನ್ನ ಕೆಲಸನ ಕಳ್ಕೊಳ್ಳೋದಕ್ಕೆ ತಯಾರಿಲ್ಲ, ನೀವು ಕೆಲಸ ಬಿಟ್ಟರು ಕೂಡ ನಾನು ಈ ಮನೆನ ಉಳಿಸೇ ಉಳಿಸ್ತೀನಿ, ಕೆಲಸಕ್ಕೆ ಅಡ್ಡಿಪಡಿಸ್ಬೇಡಿ ಮೇಡಮ್ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮವರು, ಅಯ್ಯೋ ಎಲ್ಲ ಹಾಳು ಮಾಡ್ಬಿಟ್ಲು ಇವಳು, ನಿಜವಾಗ್ಲೂ ನಮ್ಮ ಮನೆ ಬೆಳ್ಗೊಳಲ್ಲ, ನಮ್ಮ ಮನೆನ ಹಾಳು ಮಾಡೋಳು, ನನ್ನ ಪ್ರಾಣನೇ ಹೋದಂಗೆ ಈ ಮನೆ ಹೋದ್ರೆ, ಸೊ ಅತ್ತೆ ಪ್ರಾಣನ ತೆಗೆದ್ಬಿಟ್ಟು ಈ ಸೊಸೆ ಬದುಕ್ತಾಳ, ನಿಜವಾಗ್ಲೂ ನರ್ಕ ಅನುಭವಿಸ್ಬೇಕು, ಜೀವನ ಪೂರ್ತಿ ನರಳಿ ನರಳಿ ಸಾಯ್ಬೇಕು ಅಂತ ಹೀಗೆ ಶಾಪ ಹಾಕ್ತಾ ಇರ್ತಾರೆ. shravani ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಫುಲ್ ಟೆನ್ಷನ್ ಆಗ್ಬಿಡ್ತಾರೆ. ಅಷ್ಟರಲ್ಲಿ shravani ಅವ್ರಿಗೆ ವೀರೇಂದ್ರ ಅವರು ಫೋನ್ ಮಾಡೇ ಬಿಡ್ತಾರೆ. ಆಗ ವಿಡಿಯೋ ಕಾಲಲ್ಲಿ ಮಾತಾಡೋದನ್ನ ನೋಡ್ಬಿಟ್ಟು, ಅಪ್ಪ ಏನಪ್ಪ ಅಂತ ಹೇಳ್ತಾರೆ. ನೋಡಮ್ಮ, ನೀವು ಯಾವುದೇ ಥರ ಸಹಾಯನ ಬಯಸಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು, ಆದರೂ ಕೂಡ ನನ್ನವ್ರನ್ನ ಕಾಪಾಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಅವರು ಯಾವುದೇ ಥರ ನೋವಲ್ಲಿದ್ದರೂ ಕೂಡ ನನಗೂ ಕೂಡ ನೋವಾಗುತ್ತೆ, ಫೋನನ್ನು ಸ್ವಲ್ಪ ಆ ಕಡೆ ತಿರ್ಸಮ್ಮ ಅಂತ ಹೇಳ್ತಾರೆ. ಆಗ ಗಿರೀಶ್ ಅವ್ರ ಕಡೆ ಫೋನನ್ನು shravani ಅವರು ತಿರುಗಿಸ್ತಾರೆ. ಸರ್ ನೀವಾ ಅಂತ ಹೇಳ್ಬಿಟ್ಟು ನಮಸ್ಕಾರ ಕೂಡ ಮಾಡ್ತಾರೆ. ಹೌದು ರೀ ನಾನೇ, ಏನೋ ಮಾಡ್ತಿದ್ದೀರಾ, ನೀವೇನು ಕೆಲಸ ಮಾಡ್ತೀರಾ, ಏನು ಮಾಡಕ್ಕೆ ಹೊರಟಿದ್ದೀರಾ ಅದೆಲ್ಲ ನನಗೆ ಬೇಕಾಗಿಲ್ಲ, ಆದರೆ ನಿಮ್ಮ ಬ್ಯಾಂಕಿನ ಕೆಲಸದಲ್ಲಿ ಯಾವುದೇ ಸಣ್ಣ ಲೋಪ ಇದ್ರೂ ಕೂಡ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳ್ಬಿಟ್ಟು ತುಂಬಾ ಶಾಕ್ ಆಗಿಬಿಡ್ತಾರೆ. ಸರ್ ಮೇಲೆ ಅಧಿಕಾರಿಗಳಿಂದ ಆರ್ಡರ್ ಬಂದಿತ್ತು ನಮಗೆ, ಅದಕ್ಕೋಸ್ಕರ ನಾವು ಈ ಕೆಲಸನ ಮಾಡೋದಕ್ಕೆ ಹೊರಟಿದ್ವಿ ಅಂತ ಹೇಳ್ತಾರೆ. ನನಗೆ ಎಲ್ಲ ವಿಷಯನೂ ಗೊತ್ತು ಕಣ್ರಿ, ನೋಡಿ ನಮ್ಮ ಆಫೀಸರ್ನ ನಿಮ್ಮ ಹತ್ರ ಕಳಿಸ್ತಾ ಇದ್ದೀವಿ, ಏನೇ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಅವ್ರು ನೀಟಾಗಿ ಚೆಕ್ ಮಾಡ್ತಾರೆ, ಆ ಡಾಕ್ಯುಮೆಂಟ್ಸ್ನ ನೀವು ಕೊಡಿ ಅವ್ರಿಗೆ ಅಂತ ಹೇಳ್ತಾರೆ. ಅವ್ರಿಗೆ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಗಿರೀಶ್ ಅವರು ಅಯ್ಯೋ ಸರ್ ಅದು ಅದು ಅಂತ ಹೀಗೆ ತಡವರಿಸ್ತಾ ಇರ್ತಾರೆ. ಜಾಸ್ತಿ ಮಾತಾಡಬೇಡ್ರಿ ನೀವು, ಫೈನಾನ್ಸಲ್ಲೇ ನಾವು ಅವ್ರ ಹತ್ರನೂ ಕೂಡ ಮಾತಾಡಿದ್ದೀವಿ, ಕೆಲಸನ ಕಳ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಈ ಕೆಲಸನ ಮುಂದುವರಿಸ್ಬೋದು, ನಿಮ್ಮ ಬ್ಯಾಂಕ್ ಅವ್ರನ್ನ ನಿಮ್ಮನ್ನು ಏನು ಮಾಡಬೇಕು, ಯಾವ ಥರ ನೋಡ್ಕೋಬೇಕು, ಯಾವ ಥರ ಚೆಕ್ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ನಮಗೆ ಅಂತ ಹೇಳ್ತಾರೆ. ಆಗ ಗಿರಿ ಅವರು ಪ್ಲೀಸ್ ಸರ್ ದಯವಿಟ್ಟು ಕ್ಷಮಿಸಿ ಸರ್, ನಿಜವಾಗ್ಲೂ ಏನಾಗಿದೆ ಅಂತ ಒಂದ್ಸಲ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ನ ಆಮೇಲೆ ಈ ಕೆಲಸನ ಮಾಡ್ತೀವಿ, ದಯವಿಟ್ಟು ಕ್ಷಮಿಸಿ ಸರ್, ಈ ಥರ ನಿಮ್ಮನ್ನು ಹೆದರಾಕೊಂಡು ಬದುಕೋದಕ್ಕಾಗುತ್ತಾ, ಪ್ಲೀಸ್ ಸರ್ ಕ್ಷಮಿಸಿ ಸರ್, ನಾವು ಈ ಥರ ಕೆಲಸ ಮಾಡಲ್ಲ, ಹೋಗ್ತೀವಿ ಇಲ್ಲಿಂದ ಅಂತ ಹೇಳ್ತಾರೆ. ಆಗ shravani ಅವರು ಫೋನನ್ನು ಇಸ್ಕೊಂಡು ಮಾತಾಡ್ತಾರೆ. ಅಪ್ಪ ಈ ವಿಷಯ ಎಲ್ಲ ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ತಾರೆ. ಆಗ ವೀರೇಂದ್ರ ಅವರು ಈ ವಿಷಯನ ನನಗೆ ಹೇಳಿದ್ದು ಜಾನಕಿ ಅವರು ಅಂತ ಹೇಳ್ಬಿಟ್ಟು ನಂದಿನಿ ಅವ್ರ ಕಡೆ ಫೋನನ್ನು ತಿರುಗಿಸ್ತಾರೆ. ಆಗ shravani ಅವರು ತನ್ನ ತಾಯಿನೇ ನೋಡಿದಷ್ಟು ಫೀಲ್ ಮಾಡಿಕೊಂಡು ನಂದಿನಿ ಅವ್ರನ್ನ ನೋಡ್ತಾನೆ ಇರ್ತಾರೆ. ಆದರೆ ತನ್ನ ತಾಯಿ ಅಂತ ಗೊತ್ತಿಲ್ಲರೂ ಕೂಡ ಅದೇ ಥರ ಫೀಲ್ ಮಾಡ್ತಾ ಇರ್ತಾರೆ. ನಂತರ shravani ಮನೆಯವರೆಲ್ಲರೂ ಕೂಡ ಮನೆಗೆ ಬರ್ತಾರೆ. ಆಗ ಎಲ್ಲರೂ ಕೂಡ ಯಾಕೆ ಈ ಥರ ಆಯಿತು, ಎಲ್ಲ ಒಂದೇ ಸಲ ಈ ರೀತಿ ನಡೆದಿದೆ ಅಂತಂದರೆ ಏನಿರ್ಬೋದು ಅಂತ ಹೀಗೆ ಎಲ್ಲರೂ ಕೂಡ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆಗ ವರ್ದವರು ಎಲ್ಲನೂ ಕೂಡ ಒಂದೇ ಸಲ ಆಗ್ತಾ ಇದೆ ಅಂತಂದರೆ ಇದರಿಂದ ಯಾರ್ದೋ ಕೈವಾಡ ಇದೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ vijiyambika ಮತ್ತು madan ಅವ್ರಿಗೆ ಪ್ಲ್ಯಾನು ಫ್ಲಾಪ್ ಆಗಿರೋದು ವಿಷಯ ಗೊತ್ತಾಗಿರುತ್ತೆ. ಯಾಕೆ ಈ ಥರ ಆಗ್ತಿದೆ, ನಮ್ಗೆ ಯಾವುದೇ ಪ್ಲ್ಯಾನ್ಗೂ ಕೂಡ shravani ಮುಳ್ಳಾಗಿ ಅಡ್ಡ ಬರ್ತಾ ಇದ್ದಾಳೆ, ಅವಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು, ಎಲ್ಲರನ್ನೂ ಕೂಡ ಸರ್ವನಾಶ ಮಾಡಬೇಕು ಅಂತ vijiyambika ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ savithri ಅವರು ಕೂಡ ಬರ್ತಾರೆ. ಈ ವಿಷಯ ಪೂರ್ತಿ ಕೂಡ ಅವ್ರ ಕಿವಿಗೆ ಬೀಳುತ್ತೆ. ಇದನ್ನೆಲ್ಲ ಮಾಡಿದ್ದು vijiyambika ಮತ್ತೆ madan ಅಂತ ಗೊತ್ತಾಗ್ಬಿಡುತ್ತೆ. ಆಗ savithri ಅವರು ತುಂಬಾನೇ ಕೋಪದಲ್ಲಿ ಬಂದ್ಬಿಟ್ಟು madan ಅವ್ರ ಕೆನ್ನೆಗೆ ಬಾರಿಸ್ಬಿಡ್ತಾರೆ. ಆಗ ವಿಜಯಾಂಬಿಕಾಗೆ ಕೋಪ ಬರುತ್ತೆ. ಹೇಯ್, ನನ್ನ ಮಗಂಗೆ ಹೊಡಿತೀಯ ನೀನು ಅಂತ ಹೇಳ್ಬಿಟ್ಟು ಸಾವಿತ್ರಿಗೆ ಹೊಡೆಯೋದಕ್ಕೆ ಅಂತ ಹೋಗ್ತಾರೆ. ಆಗ savithri ಅವರು vijiyambika ಕೈನ ಹಿಡ್ಕೊಂಡು ಸರಿಯಾಗಿ ನುಲುಚ್ಬಿಡ್ತಾರೆ. ಆಗ vijiyambika ಕೂಡ ಫುಲ್ ಶಾಕ್ ಆಗ್ಬಿಡ್ತಾರೆ. ಈ ಮನೆ ವಿರುದ್ಧ ಆಗಲಿ, shravani ಮನೆ ವಿರುದ್ಧ ಆಗಲಿ, ಮತ್ತೆ ಏನಾದರೂ ಪಿತೂರಿ ಮಾಡೋದು ನನ್ನ ಕಿವಿಗೆ ಏನಾದ್ರು ಬಿತ್ತು ಅಂದರೆ ನಾನು ಮಾತ್ರ ನಿಮ್ಮನ್ನ ಸುಮ್ಮನೆ ಉಳ್ಸಲ್ಲ ಅಂತ ಜೋರಾಗಿ ವಾರ್ನಿಂಗ್ ಕೊಡ್ತಾರೆ. ಆಗ vijiyambika ಮತ್ತು madan ಒಂದು ಕ್ಷಣ ಫುಲ್ ಶಾಕ್ ಆಗಿಬಿಡ್ತಾರೆ. savithri ರೆಬೆಲ್ ಆಗಿ ಅವ್ರಿಗೆ ಶಾಕ್ ಕೊಟ್ಟಿದ್ದಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.